இதுப்பங்கொந்தரி கருத்தி அந்த பத்தி விரப்பா அந்த அக்கினே கருத்தி இல்லக்கினே கர்த்தி பாப இல்லதே பத்தி விர்த்தி இது எண்ணி சம்பந்த பட்ட விஷயம் அதுக்கு இன்ன பாழ்த்தி அது நம்ம கவின கேத்தார்ப்பாங்க আনানানোনে আনানোনে ಆದಿಶಕ್ತಿಯಾಗ ಬರುವ ಆದಿಶಕ್ತಿಯಾಗ ಎನಗ ಆದಿಶಕ್ತಿಯಾಗ ಯನಗರುವಂತ ಆಶೀರ್ವಾದ ಕೂಡ ತಾಯಿ ನಿನಗ ಮುಗಿಯ ಸಬರುವಂತ ಆಶೀರ್ವಾದ ಕೂಡ ಮುಗಿಯ ತೀನಕರು ಮುಂಜಾನೆದ್ದ ಮುಗಿಯ ಕರುವ ಮಾತಿನೋಳು ಹಾಕಬ್ಯಾಡ ಮಾರುವ ಮಾತಿನೋಳು ಹಾಕಬ್ಯಾಡ ಮಾರುವ ಮಾತಿನೋಳು ಹಾಕಬ್ಯಾಡ ಮಾರುವ ನನ್ನ ಗೌರವ ದೇವಿ ಬೇಡಿಯೋದು ಕೊಡವ ಹರವ್ವ ಎಂದ ನನಗೆ ಬೇಡ್ಯೋದು ಕೊಡವ ಹರವ ಜರಾನ ಮಾಯ್ಕದ ಸೌಂಡ್ ಜಾಸ್ತಿ ಇಲ್ರಿ ಎರಡು ಸೌಂಡ್ ಇಲ್ಲ ಯಾರದೇ ರೀ ಮಾಯ್ಕದ ಸಿಸ್ಟಮ್ದವರು ಜರಾ ಸೌಂಡ್ ಸಿಸ್ಟಮ್ ಕಮ್ಮಿ ಆಗ್ಯದ ನೋಡ್ರಿಪ್ಪ ಏನೂ ಇಲ್ಲ ಎಲ್ಲ ಸ್ತಬ್ದಾಗ ಯಾವುದು ಅದ ಆದಿಶಕ್ತಿಯಾಗ ಎನಗವರುವ ಆದಿಶಕ್ತಿಯಾಗ ಯನಗ ಆದಿಶಕ್ತಿಯಾಗ ಯನಗರುವಂತ ಆಶೀರ್ವಾದ ಕೂಡ ತಾಯಿ ನಿನಗ ಮುಗಿಯ ತೀನ ಮೂರು ಮಂದಿಗೆ ಬೇಡಿದು ಕೊಡುವ ವರ್ವ ಮೌಲನ ವಿಶಾನ ಹೊಸದರುವ ಮೌಲನ ವಿಶಾನ ಹೊಸದರುವ ಈ ಸಂತಸವಾದಾಗ ಗಾಯನ ಮಾಡ ಸೊರವ ಶುರುವಾತಿಗೆ ಗಾಯನ ಮಾಡಿ ಯಾವ ನಮ್ಮ ಮೈಂದ್ರಗಿ ಗ್ರಾಮದವರು ಪ್ರತಿ ವರ್ಷದಂತೆ ಈ ವರ್ಷ ಆದರೂ ಸಹಿತ ಯಾವ ನಮ್ಮ ಶಿವಚಲೇಶ್ವರ ಜಾತ್ರೆ ನಿಮಿತ್ತವಾಗಿ ಶಿವಾಶಕ್ತಿ ಒಕ್ವಾದ ಇಟ್ಟುಕೊಂಡಾರ್ಯಪ್ಪ ಹಿಂದಕ್ಕಿನ ವರ್ಷ ಬಂದಿದ್ದಾವ ಅವ ಯಾರಿದ್ದಪ್ಪ ಅಂದ್ರೆ ಬೆಳಪರ್ಸಿದ್ದ ಈ ವರ್ಷ ಬಂದವ ನಮ್ಮ ಬಸಪ್ಪ ಅಣ್ಣ ಅವ ಹಾಡುದಟ್ಟ ಮಾಡುವಲ್ಲಿಪ್ಪ ತನ್ನ ಪುರ್ತೇಕತ ಇವ್ರ ಗಾಡಿ ಮೇಲೆ ಕೂತ್ರು ಅವ್ರ ಗೋಡದ ಮೇಲೆ ನಿಂತರು ಇವ್ರ ರುಂಬಾಲು ಸುತ್ತರು ಅವ್ರ ಪ್ಯಾಂಟದ ಮ್ಯಾಗ ನಿಂತರು ನಿನ್ನ ಎದಕ್ಕೆ ಕರೆಸೋದು ಬಸವಣ್ಣ ಶಿವ ಶಕ್ತಿ ಒಕ್ವಾದ ಇಲ್ಲಿ ಮೂರು ದಿವ್ಸ ಎಡಬಿಡದೆ ಅದನ್ನ ಹಠ ಹೇಳದ್ ಬಿಟ್ಟು ಗಟ್ಟ ದೇವರ ನೋಡಿ ಕಿಸಿಂದ ಗಾಡಿ ಮ್ಯಾಗ ಕೂತವ್ರ ನೋಡಿ ಗುಡ್ಡ ಸೇರ್ಯನು ಹ್ಮ್ ಹಂಗಿಲ್ಲ ಅದ ಗುಡ್ಡ ಸೇರು ಬಡತ ಬೇರೆ ಐತಿ ಗುಡ್ಡ ಸೇರ್ಸವ್ರ ದಗದ ಬೇರೆ ಐತಿ ಅದೇ ಹಾ ಸಾಕ್ಷಾತ್ ನೀನ್ ಮಲ್ಲಿನಾಥ ಮಾತಂದಾರ ಕಾಟ ಕೈ ಎದ್ದ ವಾದ್ಯನು ಮಲ್ಲಯ್ಯ ಕೇಳ್ರಿ ಮದರಿ ಮಲ್ಲಯ್ಯ ನಿಮಗೆ ಎದಕ ಕರಿಶಾರ ಅಷ್ಟ ಕೆಲಸ ಮಾಡ ಬಸೋಣ ಮಂದಿ ದೈವದೆಲ್ಲ ಮಾತಾಡ್ಲಕ್ ಹೋಗ್ಬೇಡ ಯಾಕಂದ್ರೆ ಹ್ಮ್ ಹೇಳತ್ತೇರಿ ಅವ್ರ ಭಿ ಎದ ತಕ್ಷಣ ಏನ ಹತ್ತು ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳ ತೀನ್ರಿ ದೈವ ಇದ್ದಲ್ಲಿ ದೇವ್ರಂತೂ ಇದ್ದೇ ಇರ್ತಾನ ಇರ್ತಾನ ದೇವ್ರ ಅದಾನ ಕರಿ ಹೆಂಗ ಯಾರಿಗೆ ಕಾಣಿಸಲಾರ್ದಂಗದಾನು ಅಂತ ಹೇಳದಂಗ ಎದ್ದು ಇಲ್ಲದಂಗದಾನು ಅಂತ ಹೇಳ ದೇವ್ರಿಗೆ ನೀವು ದುಡ್ಕೊಂಡ್ರಿ ಅಂದ್ರೆ ನಿಮಗೆ ಸಿಕ್ಕ ಸಿಗತಾನೋ ಅಂತ ದುಡಿಕೆ ಹೇಳಿ ದೇವ್ರಿಗೆ ದುಡ್ಕೊಂಡ್ರೆ ಸಿಗತಾನೋ ಅಂತ ಹೇಳದಿ ಜಗತ್ತಿನೊಳಗಿದ ಸೃಷ್ಟಿ ನೇಮದರಿ ಬಸೋಣ ಹೆಂಗ್ರಿ ಯಥಾ ಭಕ್ತಿ ತಥಾ ದೇವ ಹೆಂಗ ಮನಸ ಹಂಗ ಮಹಾದೇವ ಹಂಗ ಹೆಂಗ ದುಡಿಕಿ ಹಂಗ ಪಗಾರ ದುಡಿದಾಗನಾ ಪಗಾರ ಸಿಗತೈತಿ ಮತ್ ನಾವ ಹಣಿ ಬೇವ್ರ ಸೀಟಿ ದುಡಿಲಿಕ್ಕೆ ಅಂದ್ರ ಪಗಾರ ಕೊಡ್ತಾರನವ್ರ ಇಲ್ಲಿ ಇಲ್ಲಿ ಹಾಡ್ಕೆ ಮಾಡ್ಲಾತೀವಿ ಇಲ್ಲಿ ಹಾಡಿಕೆ ಮಾಡಿದೀವಪ್ಪ ಅಂತಂದ್ರೆ ನಮ್ಮ ಪಗಾರ ಕೊಡ್ರಿ ಅಂತ ಕೇಳಕ್ ಮಾಲಕರ ಆಗ್ತೀವಿ ಯಾಕೆ ದುಡಿಕೆ ಆಗೈತಿ ಎಲ್ಲಿ ದುಡಿದಿರ್ತೀವ ಅಲ್ಲೇ ಕೇಳಬೇಕಾಗ್ತೈತಿ ಕೂಲಿ ಇಲ್ಲಿ ದುಡಿಕೆ ಮಾಡಿ ಅಕಲ್ ಕೊಟ್ಟು ಊರಾಗ ಹೋಗಿ ರೊಕ್ಕ ಕೇಳಿದ್ರ ಅವ್ರ ರೊಕ್ಕ ನಾ ಹಾಡ್ಕಿವು ಅವ್ರತಾರ ಅವ್ರಿಂಗಿಲ್ಲ ಹಾಂಗ ಬಸವಣ್ಣ ನಾವ್ ದುಡದ ನಾವ ತಿನ್ನಬೇಕಾದ್ರ ನಿನ್ನ ಎಲ್ಲಿ ಐತಿ ಅವ್ ಪರಮಾತ್ಮ ಎಲ್ಲಾ ಪರಮಾತ್ಮನ ಬೆಳಸಲಾಕ ಬಂದಿರಿ ಅಂದ್ರ ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಹೇಳಿದ್ರಿ ಯಾರಿಗೇನು ಕೊಟ್ಟ ನಿಮ್ಮ ಪರಮಾತ್ಮ ಕೊಡ್ಲಾಕ ಇದ್ದಾಗ ಏನ್ ಬರ್ತೈತಿ ಹ ಈ ನೋಡ್ರಿ ಈಗ ಬರೇ ಒಂದ ನಾವೊಂದ್ ಗಾಡಿ ಖರೀದಿ ಮಾಡ್ಬೇಕಾದ್ರ ಶೋರೂಮ್ ಒಂದ್ ಗಾಡಿ ಖರೀದಿ ಮಾಡ್ಬೇಕಾದ್ರ ಆ ಗಾಡಿ ಮಾಲಕ್ ಡೈರೆಕ್ಟ್ ಗಾಡಿ ಹಂಗ ಕೊಡಂಗಿಲ್ಲ ಹಂಗಿಲ್ಲ ಏನ ಇವನ ಉತಾರಿ ಎಟ್ಟ ಐತಿ ಇವನ ಹೊಲ ಐತ್ಯೋ ಇಲ್ಲೋ ಚಕ್ ಬಂದಿ ಉತಾರಿ ಇದನ್ನೆಲ್ಲಾ ಕೇಳ್ತಾನ ಮೇಲೆ ಗಾಡಿ ಸರ್ಕಾರ ನಾಳೆ ಇವಂಗ ಕಂತ ತುಂಬುದಾಗ್ಲಿಕ್ಕೆ ಹೊಲ ಮಾರಿ ರಾಕೋದ ಗಾಡಿ ಕಂತು ತುಂಬಕೋತೇವ ಅನ್ನೋದೊಂದು ಭರೋಸಾ ಹದಾರ ಹಿಂದ ಬರ್ತೈತಿ ಕೊಡ್ಲಾಕ ಬರ್ತತಿರ್ಲಿಲ್ಲ ಅಂದ್ರೆ ನಿನ್ನ ಪರಮಾತ್ಮಗ ಹಾಕೋಲಾಕ ಮೈ ಮೇಲೆ ಒಂದು ಬಟ್ ಅರಿವಿಲ್ಲ ಸರದ ಕೂತ್ ಅಂದ್ರಾಗ ಏನ ಜಾಗ ಇಲ್ಲ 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 ಸುಡುಗಾಡದೊಳಗ ಬೂದಿ ಬಡ್ಕೊಂಡು ತಿರ್ಗಾಡತ ನೀವು ಮೈ ಮೇಲೆ ಹುಲಿ ಚರ್ಮ ಸುತ್ತಕೊಂಡ ಯಾರಿಗೆ ಏನು ಕೊಡ್ತಾನ್ರಿಮ ಪರಮಾತ್ಮ ಅದಕ್ಕ ಬಾಳ ಬಿರಿ ಅದರಿ ಅವ್ರ ಹೇಳ ದೇವ್ರ ಬಾಳ ದೊಡ್ಡವ ಅದಕ್ಕೆ ನಮ್ಮ ಕವಿಗಳು ಏನಕ್ಕೆ ಅಂತ ನೀ ದೇವ್ರ ದೇವ್ರ ದೊಡ್ಡಅ ಮತ್ತ ನೀವ್ರ ದೈವೇ ದೇವರಂತ ಬಾಯಿ ಮಾಡತೀರಿ ಏ ಎಲ್ಲಿ ನಿನ್ನ ದೇವಾ

ದೇವರ ದೇವರಂತ ಬಡದ ತೇನು ದೇವರ ದೇವರಂತ ಬಡದ ತೇನು ದೇವಾ ಹೇಳದ ತೇನು ದೇವ್ರ ದೇವ್ರ ಅಂತ ದೆವ್ವ ಬಡದ ತೇನು ಏ ದೇವರ ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟಾಯ್ತು ತಮ್ಮ ಮ್ಯಾಲ ಜಾಂತಾರ ಇರಲಾರ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟಾಯ್ತು ತಮ್ಮ ಮ್ಯಾಲ ಶಾಸ್ತ್ರ ಹದಿನೆಂಟ ಪುರಾಣ ಯಾ ಸರ ಏ ವದರಿ ರಿ ವೇದ ಶಾಸ್ತ್ರ ಓದಿ ದೇವರ ಸತ್ತಾರ ಅತ್ತಾರ ಮನಿಗೆ ಕೊರಿವದರಿ ವೇದ ಶಾಸ್ತ್ರ ಓದಿ ದೇವರ ಸತ್ತಾರ ಕೊತ್ತ ಕಲಿಸಿದ ಗುರ್ರವೇನ ಕರ ಸೋವಿಯ ನಿನ್ನ ದೇವ್ರ ತೋರಿಸುತ್ತ ನೋಪುರಿಲ್ಲ ನನ್ನ ಮನಸೋ ನನ್ನ ಮನಸೋಪುರಿಲ್ಲ ಮನಸೋ ಈ ಪ್ರಶ್ನೆ ತಿಳಿದರೇನ ಕನಸೋವಿಯ ಸುಳ್ಳ ದೇವರಂತ ಮಳ್ಳ ಹುಡಗ ನೀನು ಬಳ್ಳ ಕೊಟ್ಟಿದಾರೆ ಯಾರ ಕೇಳವರ ಮಾ ಮಗನ ಹೆಸರ ಏನು ಕವಿಗಳು ಏನ್ ಹೇಳ್ತಾರು ದೇವ್ರ ಅದತ್ ನೀ ಹೇಳ್ತಿ ಅಂದ್ರೆ ದೇವ್ರಿದ್ದ ಮಾತು ಕರೆ ಆದ್ರೆ ಈಗ ನೋಡ್ರಿ ಇವ್ರಿಗೆ ಹೆಂಗರಿ ಮದರಿ ಊರತ್ ಠಿಕಾಣ ಅದರಿ ಐತ್ ನಿಮಗೆ ಹೆಂಗ ತಾಲೂಕಾ ಜಿಲ್ಲಾ ಠಿಕಾಣ ಅದಲ್ಲ ಆ ಪರಮಾತ್ಮನ ತಾಲೂಕು ಅವನ ಜಿಲ್ಲಾ ಯಾವ್ದವ್ ಠಿಕಾಣ ಯಾವ್ದ ಬೇಕಲ್ಲ ಅವ್ನ ಠಿಕಾಣ ಬೇಕವ್ ಯಾವಲ್ ಇರ್ತಾನವ ಹ್ಮ್ ಬರೇ ಅಪ್ಪ ಅಪ್ಪ ಅಂದ್ರ ನಂದ ಕಬಲಿ ಇಲ್ಲಿ ನಿನ್ನ ಊರಾಗ ಒಂದ್ ಕ್ವಿಂಟಲ್ ಜೋಳ ಎತ್ತಿ ಹೋಗದ ನಾನು ನಂಬಕೆ ಅಲ್ಲ ಇಲ್ಲಿ ಮೈಂದ್ರಿಗೆ ಊರಾಗ ಒಂದ್ ಕ್ವಿಂಟಲ್ ಜೋಳ ಎತ್ತಿ ಹೋಗ ತೋರ್ಸು ಅಂದ್ರ ಅಪ್ಪ ದೊಡ್ಡ ಅಪ್ಪ ಪರಮಾತ್ಮ ಅಂತ ಹೇಳ್ತಿಪ್ಪ ಅಂದ್ರ ಪರಮಾತ್ಮನ ತಾಯಿ ತಂದೆ ಯಾರ ಯಾರ ಅವಂಗ ಬಂದು ಬಳಗ ಹೆಂಡ್ರ ಮಕ್ಕಳ ಐತೋ ಏನಿಲ್ವಹ ಮೈನ ಪರಮಾತ್ಮ ಇರು ತಳ ಯಾವ್ದು ಕವಿಗಳ ಕೇಳ್ತಾರ ಮೈ ಇದುವರದ ಹೇಳ್ತಾರ ನೀನೇ ದೇವರಂತ ಯಾವ ತಿಳ್ದಾನೋ ಯಾವಗೆ ಗೊತ್ತೈತಿ ಯಾವಂಗ ಗೊತ್ತೈತಿ ದೇವ್ರತ್ತು ನೀನ ಅನ್ನೋದು ಹಾಂ ಅದಕ್ಕೆ ಹೆಂಗೆ ಆಗ್ಯದ ರೀ ನಮ್ಮ ಬಸ್ವಣ್ಣನಾಗ ಹೆಂಗೆ ಅವ್ರೊಂದು ಆಗಿದೆ ಬೇರೆ ಹೆವಿಷ್ಯ ರೀಪ್ಪ ಹಂಗೆ ಮದ್ಯನ ಯಾರು ಮಧ್ಯಿನ ಬಿಸ್ಲಾಗ ಒಂದು ಎಬಿಶ ಬಿಟ್ಟಾರೆ ನೋಡಿ ಒಬ್ಬ ಹಾಂ ಗಂಡ ಬೇರೆ ಪತಿ ಇವ್ರ ಹತ್ಯಾರಿ ಗಂಡ ಬೇರೆ ಹಾಂ ಮತ್ತು ಗಂಡ್ರ ಕಡೆ ಬಂದಾರ ಹಾಂ ಸುದ್ದಿ ಅನ್ಕತಕ ಅಪ್ಪನ ಕಡೆ ಹೋಗ್ಯದ ರೀ ಗಂಡ್ರ ಕಡೆ ಬಂದದ್ರಿ ಪಲ್ಯ ಯಾಕಂದ್ರೆ ಹಾಂ ಗಾಂಡ ಅನ್ನುವಂತಹದ ಶ್ರೇಷ್ಠ ಐತಿ ಗಾಂಡ ಅಂತ ಬೇಕು ಹೆಚ್ಚಿನವದಾನ ಜಗತ್ತಿನೊಳಗ ತಾವ ಹೇಳತ್ತೇನೆ ಹೇಳತ್ತಾರ ಇರ್ಲಿ ಗಾಂಡ ದೊಡ್ಡವದಾನೋ ಹೆಚ್ಚಿನವದಾನೋ ನಾ ಏನ್ ಇಲ್ಲ ಅಂದಿಲ್ಲ ಆದರೂ ಗಾಂಡ ಆಗಬೇಕಾದ್ರೆ ಒಂದೊಂದು ಪೆಂಟುಣಿಗೆ ಅದಾವ ಡೈರೆಕ್ಟ್ ಗಾಂಡ ಆಗಲಕ್ಕ ಬರಂಗಿಲ್ಲ ಹಂಗ ಈಗ ಒಂದೇತಿ ಸಾಲಿ ಕಲತ್ ಮಗ್ಗ ಹತ್ತನೇತಿ ಪರೀಕ್ಷೆ ಬರಿ ಅಂದ್ರೆ ಬರಿತಾನ ನಡೆಯಂಗಿಲ್ಲ ಅವಂಗ ಹೆಂಗ ಬರೀದ ನೀಗಂಗಿಲ್ಲ ನೋಡ ಹಂಗ ಬಸವಣ್ಣ ಡೈರೆಕ್ಟ್ ನಿಮಗೆ ಗಾಂಡ ಆಗಲಕ್ಕ ಬಂದಿಲ್ಲ ಹೆಂಗ್ರಿ ಒಳಗಿದ್ದಾಗ ಬರೇ ಒಂದು ಕೇವಲ ಹುಡುಗ ಒಂದು ಹುಡುಗ ನಿನ್ನ ಮನಿ ಒಳಗಿದ್ದಾಗ ಒಂದು ಹುಡುಗ ಮದ್ವಿ ಹಂದ್ರಕ್ ಬಾಂದಿ ಮದಿ ಮಗ ಅವಾಗ ಮಗ ಅಲ್ಲಿ ಗಾಂಡ ಅಲ್ಲ ಮದ್ವಿ ಹಂದ್ರಕ್ ಬಾಂದಿ ಮದಿ ಮಗ ಅನಸ್ಕೊಂಡಿ ಯಾವಾಗ ಒಂದು ಹೆಣ್ಣು ಹುಡುಕಾಡಿ ತನ್ನ ಮಗಲ ಕುಣಿಸಿಕೊಂಡ್ ಅದಕ್ಕೆ ತಾಳಿ ಕಟ್ಟಿದಿ ನೋಡ ಆಯ್ತು ತಾಳಿ ಕಟ್ಟದ ಮೇಲೆ ನೀ ಗಾಂಡಾದಿ ಯಾರ ಬಂದ ಮೇಲೆ ಯಾರು ಒಂದು ಹೆಣ್ಣು ಬಾಂದ ಮಗಲಾಗ ಕುತ್ತ ಮೇಲೆ ಗಾಂಡಾದಿ ಅದ್ರಕಿ ಮೊದಲ ಗೋಲಿ ಗುಂಡ ನಾವು ಹೆಣ್ಮಕ್ಳು ಬಂದ ಮೇಲೆ ಗಂಡ ಅದಿ ಮುತ್ತಿ ಅದಿ ಕಾಕ ಅದಿ ಬಾಬಾ ಅದಿ ಅಣ್ಣ ತಮ್ಮ ಸಗಳ ಪುಡ ಚಾಲು ಗಾಡಿ ಬಂದ ಬಳಕ ನಾವ್ ಬರೋಕಿತ್ತ ಮೊದಲು ಯಾರ ಮೇಲಾಗಿ ನೀ ಗಂಡ ಬರಂಗಿಲ್ಲ ನೀ ಗಂಡ ಆಗಬೇಕಾದ್ರು ಹೆಣ್ಣ ಬೇಕ ನೀ ಅಪ್ಪ ಆಗಬೇಕಾದ್ರು ಬಿಟ್ಟರೆ ಕೆಲಸ ಇಲ್ಲ ಮಲ್ಲದ ಇನ್ನೊಂದ್ ಮಾತ್ ಹೇಳಿ ಹೇಳ್ತಾನೆ ಗರತಿ ಅಂದ್ರ ಯಾರ ಪತಿ ವ್ರತ ಅಂದ್ರ ಯಾರ ಅವಂಗೊಂದು ಧನಿಗೆ ಬಿದ್ದದರಿ ಗರತಿ ಅಂದ್ರ ಯಾರ ಪತಿ ವ್ರತ ಅಂದ್ರ ಯಾರಪ್ಪ ಅಂದ್ರ ಯಾರಿಗೆ ಗರ್ವ ಇಲ್ಲದಿರೋ ಇರುದಿಲ್ಲಲ್ಲ ಆಕಿನೇ ಗರತಿ ಗರ್ವ ಇಲ್ಲದ್ರ ಗರ್ತಿ ಗರ್ವ ಇಲ್ಲದಕ್ಕಿನೇ ಗರತಿ ಪಾಪ ಇಲ್ಲದಕ್ಕಿನೇ ಪತಿ ವ್ರತಿ ಇದು ಹೆಣ್ಣಿಗೆ ಸಂಬಂಧಪಟ್ಟ ವಿಷಯ ಅದಕ್ಕೆ ಇನ್ನ ಬಾಳ ಬಾಳ ಹೇಳತ್ತೇರಿ ಅದಕ್ಕೆ ನಮ್ಮ ಕವಿಗಳು ಏನು ಕೇಳ್ತಾರಪ್ಪ ಅಂದ್ರ ಏನ ನಾವ ದುಡದ ನಾವ ಊಟ ಮಾಡುದಾಯ್ತಿ ದೇವ್ರ ಹಾಕಬೇಕ ನಿನ್ನ ದೇವರ ಪಾಲು ಇದ್ರಾಗ ಏನಾಯ್ತಿ ನಾವ ದುಡಿದ್ರ ದೇವ್ರ ಹಾಕ್ಬೇಕ ಅದ ಕವಿಗಳು ಹೇಳ್ತಾರೆ ನೋಡಿ ಬಾ ನಾವೇ ದೊಡಿಯದು ನಾವೇ ಊಟ ಮಾಡುವಾಯಾ ಏ ನಿನ್ನ ದೇವರ ಪಾಲೆಯಲ್ಲೇ ತೀ ಏ ನಮ್ಮ ಸುಖ ದುಖ ನಾವೇ ನೋಡತಿವಾ ನಿಮ್ಮ ದೇವರ ಗೆಲ್ಲಕ್ಕೆ ಮೂತಿ ಕೊತ್ತ ಕೇಳ್ತಿ ಏ ನಮ್ಮ ಸುಖ ದುಃಖ ನಾವೇ ನೋಡುತ್ತಿವೆ ಚುಮೋತಿ ಕೇಳಕ್ವಿ ಕೋತಿಯಾಗಿ ನಿನ್ನೆ ದೇವರಂತ ಯಾರ ಅರಿತಾರ ಹೇಳೋ ನಿನೆ ದೇವರ आरी तार हेलो यार आरी तार हेलो नेने देवरंत यार

ಕುಡಿಯೋ ತೆಂಗಿನ ಪಾಠ್ಯಾಗಿಯ ಇದರ ಉತ್ತರ ಕೊಡುವುದು ಹೆಂಗ್ಯಾಗಿದ ಕೆಳಗೆಡಿಯ ತಿರಕ ಸೋಟ್ಯಾಗಿಯ ತಾಡಿಯ ನನಗ ಕೋನ ಇಲ್ಲೋ ನಿನ್ನ ದೇವರ ನನಗ ಕೋನ ಇಲ್ಲ ನಿನ್ನ ದೇವರ ನನಗ ಕೋನ ಎಲ್ಲೋ ನಿನ್ನ ದೇವರ ಯಾವಲ್ಲಿ ಇರ್ತಾನ ಆ ಚೋರ ಆ ಜನ ಹೆಸರು ಅಮೂತ್ಯನ ಹೆಸರು ಮಾ ಮಗನ ಹೆಸರಾಯ